ನಮಸ್ಕಾರ, ರಿವ್ಯೂ ಚಾನಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. ಮಾಜಿ ಆಗಿದ್ದಾರೆ ಈಗ ಕೆ ಎನ್ ರಾಜಣ್ಣವರು. ಅವರನ್ನ ರಾಜೀನಾಮೆ ತಗೊಂಡಿದ್ದಾಗಿದೆ, ಕೊಡಿಸಿದ್ದಾಗಿದೆ, ಕೊಟ್ಟಿದ್ದಲ್ಲ, ರಿಮೂವ್ ಮಾಡಿದ್ದಾಗಿದೆ. ಇಷ್ಟೆಲ್ಲದರ ಬಳಿಕ ಕಟ್ಟಾಜ್ಞೆ ಬಂದಿದೆ ಹೈಕಮಾಂಡಿಂದ. ಈ ಪ್ರಕ್ರಿಯೆ ಬಗ್ಗೆ ಅಪಸ್ವರ ಎತ್ತೋದು, ಹೊರಗಡೆ ಹೋಗಿ ಇಲ್ಲ ಸಲ್ಲದ ಮಾತುಗಳನ್ನಾಡೋದು, ಅಂಥದ್ದಾದರೆ ಪಕ್ಷದಿಂದ ಉಚ್ಚಾಟಿಸೋದಕ್ಕೆ ಹಿಂದೆ ಮುಂದೆ ನೋಡಲ್ಲ ಅಂತ. ಇದರ ನಡುವೆ ರಾಜಣ್ಣವರು ಒಂದಷ್ಟು ಸೀಕ್ರೆಟ್ಗಳನ್ನ ತೆರೆದಿಟ್ಟಿದ್ದಾರೆ. ಏನದು ಹಾಗಾದ್ರೆ? ರಾಜೀನಾಮೆ ಹಿಂದೆ ಅಸಲಿಗೆ ನಡೆದಿದ್ದು ಏನು? ಯಾರು ಇದ್ರ ಹಿಂದೆ ಕೆಲಸ ಮಾಡಿದವರು? ಡೆಲ್ಲಿಯಲ್ಲಿ ಯಾರ ಜೊತೆಗೆ ಮಾತುಕತೆ? ಸಿದ್ದರಾಮಯ್ಯನವ್ರಿಗೋಸ್ಕರ ಇದೊಂದು ನಿರ್ಧಾರ. ವೆರಿ ಇಂಟ್ರೆಸ್ಟಿಂಗ್ ಡೀಟೇಲ್ಸ್ ಇಡ್ತಾ ಹೋಗ್ತೀವಿ. ಬಿಜೆಪಿಯವರು ಬೇರೆ ರಾಜಣ್ಣವ್ರ ಮೇಲೆ ತುಂಬಾನೇ ಸಿಂಪತಿ ತೋರಿಸ್ತಾ ಇದ್ದಾರೆ. ಒನ್ ಬೈ ಒನ್ ನೋಡ್ತಾ ಹೋಗೋಣ. ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡ್ತಾರೆ. ಎಸ್ ವೀಕ್ಷಕರೇ, ರಾಜಣ್ಣವ್ರ ರಾಜೀನಾಮೆ ಆಗಿದೆ. ಏನು ಮಾತಾಡಿಲ್ಲ ಮೊದಲು ಅವರಾಗ್ಲಿ ಅವ್ರ ಪುತ್ರ ಆಗ್ಲಿ ಏನು ಮಾತಾಡಿಲ್ಲ. ಅವ್ರ ಪುತ್ರ ನಮ್ಮ ತಂದೆ ರಾಜೀನಾಮೆ ಕೊಡುವಂಥದ್ದು ಏನ್ ತಪ್ಪು ಮಾಡಿದ್ದಾರೆ ಅನ್ನೋದನ್ನ ಮಾತ್ರ ಪ್ರಶ್ನೆ ಮಾಡಿದ್ರು, ಬಿಟ್ರೆ ಇನ್ನೇನಿಲ್ಲ. ಅದಾದ್ಮೇಲೆ ರಾಜಣ್ಣವ್ರು ಹೇಳಿರೋದು ನೋಡಿ, ಷಡ್ಯಂತ್ರ ಮಾಡಿರೋದು ಪಕ್ಕಾ ಮಾಹಿತಿ ಸಿಕ್ಕಿದೆ ನನಗೆ ಅಂತ. ನನ್ನ ವಿರುದ್ಧ ಷಡ್ಯಂತ್ರ ಆಗಿದೆ, ವಜಾ ಮಾಡೋದಿಕ್ಕೆ ಪಿತೂರಿಯನ್ನು ನಡೆಸಿದ್ದಾರೆ. ಮಾಜಿ ಸಚಿವ K N Rajanna ಅವರು ಇಂಥದ್ದೊಂದು ಗಂಭೀರ ಆರೋಪ ಮಾಡಿದ್ದಾರೆ. ನಾನು ಮುಖ್ಯಮಂತ್ರಿಗಳ ಬಲ ತುಂಬೋದಿಕ್ಕೋಸ್ಕರ, ಸಿದ್ದರಾಮಯ್ಯನವರ ಕೈ ಬಲಪಡಿಸೋದಿಕ್ಕೋಸ್ಕರ ಖಂಡಿತವಾಗಿಯೂ ಶಿಕ್ಷೆ ಅನುಭವಿಸಬೇಕಾಯ್ತು ಅನ್ನೋ ಮಾತುಗಳನ್ನ ಆಡಿದ್ದು ಯಾಕೆ ಅಂದ್ರೆ, ರಾಜಣ್ಣನವರು ಈಗ ಏನು ಸಮಸ್ಯೆ ಮಾಡದಂತೆ ಹೊರಗೆ ಬರದೇ ಇದ್ದಿದ್ರೆ ಅದು ಸಿದ್ದರಾಮಯ್ಯನವ್ರಿಗೆ ದೊಡ್ಡ ಡ್ಯಾಮೇಜ್ ಆಗ್ತಿತ್ತು ಅನ್ನೋದು ಅಲ್ಲಿಗೆ ಪಕ್ಕ. ರಾಜಣ್ಣವರು ಬರೋವಾಗ ಎಕ್ಸಿಟ್ ಟೈಮಲ್ಲಿ ಆಡಿದ ಮಾತು, ನಾನು ಮಾಜಿ ಆಗೋದಕ್ಕೆ ತುಂಬಾ ಖುಷಿಯಾಗಿದ್ದೀನಿ, ನನ್ನ ಅಧಿಕಾರ ಇದ್ದಾಗ್ಲೂ ನೋಡಿದ್ದೀನಿ, ಇಲ್ದಾಗ್ಲೂ ನೋಡಿದ್ದೀನಿ, ಹಾಲಿ ಮಾಜಿ ಎಲ್ಲ ಅನುಭವ ಇದೆ ನನಗೆ, ಸೊ ಇದೇನು ಹೊಸದಲ್ಲ ನನಗೆ, ನಾನು ಮಾಜಿ ಸಚಿವ ಅಂತ ಹೇಳ್ಕೊಳ್ಳೋದಕ್ಕೆ ಖುಷಿಯಾಗೆ ಹೇಳ್ಕೊಳ್ತೀನಿ, ಸಿದ್ದರಾಮಯ್ಯನವರ ಕೈ ಬಲಪಡಿಸೋದಕ್ಕೋಸ್ಕರ ಇದನ್ನ ಮಾಡಲೇಬೇಕಾಯ್ತು ಅನ್ನುವಂಥ ಮಾತುಗಳನ್ನಾಡಿದ್ದು ಕುತೂಹಲಕ್ಕೆ ಕಾರಣ ಆಗಿದೆ. ಮತ್ತು ತನ್ನ ವಿರುದ್ಧ ಬಹಳ ವ್ಯವಸ್ಥಿತವಾದ ಪಿತೂರಿ ನಡೆದಿದೆ, ಯಾರು ಏನು ಅನ್ನೋದನ್ನ ನಾನೇ ಮುಂದಿನ ದಿನಗಳಲ್ಲಿ ಹೇಳ್ತೀನಿ, ಸರಿಯಾದ ಉತ್ತರವನ್ನ ಕೊಡ್ತೀನಿ ಅಂತಿದ್ದಾರೆ. ಜೊತೆಗೆ ಸಿದ್ದರಾಮಯ್ಯನವ್ರನ್ನ ಭೇಟಿ ಮಾಡಿ ಸಮಾಲೋಚನೆ ಮಾಡಿ ಬಂದ ಮೇಲೆ ಅವ್ರು ಆಡಿರುವಂತಹ ಒಂದು ಮಾತು ಕುತೂಹಲಕ್ಕೆ ಕಾರಣ ಆಗಿದೆ. ಈಗ ಅವರು ಡೆಲ್ಲಿಗೆ ಹೊರಟು ನಿಂತಿರೋದು. ಡೆಲ್ಲಿಯಲ್ಲಿ ನನ್ನ ಬಗ್ಗೆ ಏನು ತಪ್ಪು ಗ್ರಹಿಕೆ ಮಾಡಿಕೊಳ್ಳಾಗಿದೆ, ವೇಣುಗೋಪಾಲ್ ಅವರು ಮತ್ತು ಎ I C C ಅಧ್ಯಕ್ಷರು ತಪ್ಪು ಗ್ರಹಿಕೆ ಮಾಡ್ಕೊಂಡಿದ್ದಾರೆ, ಅದನ್ನ ನಿವಾರಿಸೋದಕ್ಕೆ ಡೆಲ್ಲಿಗೆ ಹೋಗ್ತಾ ಇದ್ದೀನಿ. ಸಿ ಎಂಗೆ ಶಕ್ತಿ ತುಂಬೋದಕ್ಕೆ ಈ ದಾರಿ ಅನಿವಾರ್ಯವಾಯಿತು. ನಾನು ಮಾಜಿ ಸಚಿವ ಆಗಿ ಈಗ ಪ್ರತಿಕ್ರಿಯಿಸ್ತಿದ್ದೀನಿ. ನನ್ನ ವಿರುದ್ಧ ಕ್ರಮದ ಹಿಂದೆ ಬಹಳ ದೊಡ್ಡ ಷಡ್ಯಂತ್ರ ಆಗಿದೆ, ಪಿತೂರಿ ಆಗಿದೆ, ಎಲ್ಲದಕ್ಕೂ ಉತ್ತರ ಕೊಡ್ತೀನಿ. ಮೊದಲು ಡೆಲ್ಲಿಗೆ ಹೋಗಿ ಎ I C C ಅಧ್ಯಕ್ಷರಿಗೆ ಮತ್ತು ಸಂಬಂಧಪಟ್ಟ ಹೈಕಮಾಂಡ್ ನಾಯಕರಿಗೆ ಹಲವು ವಿಚಾರಗಳನ್ನ ಮನವರಿಕೆ ಮಾಡಿಕೊಡ್ಲಿದ್ದೀನಿ ಅಂತ ಹೇಳ್ತಿದ್ದಾರೆ. ಮುಂದಿನ ನಡೆ ಏನು ಅನ್ನೋದ್ರ ಬಗ್ಗೆ ಪರಮೇಶ್ವರ್ ಅವ್ರ ಜೊತೆ ಮಾತುಕತೆ ನಡೆಸಿದ್ದಾರೆ. ಪರಮೇಶ್ವರ್ ಅವರು ಇದು ಬಹಳ ಕಾಸ್ಟ್ಲಿ ಆಗ್ಬಿಡ್ತಪ್ಪ, ಹಿಂಗೆ ಮಾತಾಡಬಾರ್ದಿತ್ತು ಅಂತ ಹೇಳಿದಾಗ ಇದು ಈ ಮಟ್ಟಕ್ಕೆ ಹೋಗುತ್ತೆ ಅನ್ನೋದು ಗೊತ್ತಿರಲಿಲ್ಲ, ಅಲ್ಲಿ ಆಗಿದ್ದೇ ಬೇರೆ, ಕಥೆ ಬೇರೆ ಇದೆ, ಬಟ್ ನಾನಂತೂ ಇದನ್ನ ಊಹಿಸಿಯೂ ಇರಲಿಲ್ಲ ಅಂತ ಹೇಳಿದ್ರಂತೆ. ಇನ್ನು ಹೈಕಮಾಂಡ್ ಇಲ್ಲೇನೇನು ಆಕ್ಷನ್ ಆಯಿತು, ಆಕ್ಷನ್ ಆದಮೇಲೆ ಏನಾಯಿತು ಅನ್ನೋದರ ಕ್ಷಣ ಕ್ಷಣದ ಡೀಟೇಲ್ಸ್ ಅನ್ನು ಕೂಡ ಪಡ್ಕೊಳ್ತಾ ಇದೆ. ಆಪ್ತರ ಜೊತೆ ಈಗ ರಾಜಣ್ಣ ಅವರು ಮೀಟಿಂಗ್ ಮಾಡ್ತಿದ್ದು ಮುಂದಿನ ನಡೆಯನ್ನ ಘೋಷಿಸಲಿದ್ದಾರೆ ಇವತ್ತು ಅನ್ನೋದು ಗೊತ್ತಾಗ್ತಿದೆ. ಸತೀಶ್ ಜಾರಕಿಹೊಳಿ, ಚಲುವರಾಯಸ್ವಾಮಿ ಅವ್ರನ್ನ ಭೇಟಿ ಮಾಡಿದ್ರು, ಎಂ ಸಿ ಸುಧಾಕರ್ ಅವ್ರನ್ನ ಭೇಟಿ ಮಾಡಿದ್ರು ಮತ್ತು ಜಿಲ್ಲೆಯ ಪ್ರಮುಖರನ್ನ, ಅಂದ್ರೆ ಜಿಲ್ಲೆಯಲ್ಲಿ ಅವ್ರದ್ದೊಂದು ಟೀಮ್ ಇರುತ್ತೆ, ಅವರ ನಂಬಿಕೊಂಡಿರುವಂಥ ಬೆಂಬಲಿಗರ ಪಡೆ ಇರುತ್ತೆ, ಬೇರೆ ಬೇರೆ ಆಯಕಟ್ಟಿನ ಜಾಗದಲ್ಲಿರೋರು ಇರ್ತಾರೆ, ಅವರನ್ನೆಲ್ಲ ಮೀಟ್ ಮಾಡಿ ಅವರ ಅಭಿಪ್ರಾಯ ಪಡ್ಕೊಂಡು ರಾಜೀನಾಮೆಯ ಬಳಿಕ ಪಕ್ಷದಿಂದಲೇ ಹೊರ ನಡೆಯೋದ ಅಂಥದ್ದು ಮಾತು ಕೇಳಿ ಬರ್ತಿದೆ. ಕೆಲವು ಆಪ್ತರ ಬಳಿ ಆ ಮಾತು ಹೇಳ್ಕೊಂಡಿದ್ದಾರಂತೆ. ಇಷ್ಟಾದ ಮೇಲೆ, ಇಷ್ಟು ಅವಮಾನ ಆದ ಮೇಲೆ ನಾನು ಏನೂ ಅಂಥ ದೊಡ್ಡ ಮಾತಾಡಿಲ್ಲ, Rahul Gandhi ಅವ್ರಿಗೆ ಅವಮಾನಿಸಿಲ್ಲ, ನಮ್ಮದು ಒಂದಿಷ್ಟು ತಪ್ಪುಗಳಿದ್ವು, ನಾವು ನೋಡ್ಕೊಳ್ಬೇಕಿತ್ತು ಅಂತ ಹೇಳಿದ್ದಕ್ಕೆ ಇಷ್ಟು ದೊಡ್ಡ ಶಿಕ್ಷೆ ಆಗಿದೆ ನನಗೆ. ಏನೇನೋ ಮಾಡಿದವರೆಲ್ಲ ಪಕ್ಷದಲ್ಲಿದ್ದಾರೆ, ಹಾಗಾದ್ರೆ ನಾನಿನ್ನು ಈ ಪಕ್ಷದಲ್ಲಿರೋಕೆ ಸಾಧ್ಯ ಇಲ್ಲ, ನಾನೇ ಹೊರಗೆ ನಡಿತೀನಿ ಅನ್ನೋ ತನಕ ಮಾತಾಡಿದ್ದಾರೆ ಅಂತಲೂ ಕೇಳಿ ಬರ್ತಿದೆ, ನೋಡಬೇಕು.
ನಾನು ಈ ದಿವಸ ನಿಮ್ಮ ಮುಂದೆ ಈಗ ಮಾಜಿ ಸಚಿವನಾಗಿ ಮಾತನಾಡಲಿಕ್ಕೆ ಬಂದಿದ್ದೇನೆ. ಮಾಜಿ ಸಚಿವ ಆಗಲಿಕ್ಕೆ ಏನೆಲ್ಲ ಮಾಜಿ ಸಚಿವ ಅಂತ ಕರ್ಸ್ಕೊಳ್ಳಲಿಕ್ಕೆ ನನಗೆ ಬಹಳ ಸಂತೋಷನೂ ಆಗಿದೆ. ಈ ಒಂದು ಸಂದರ್ಭ ಇವತ್ತು ನಾನು ಮುಖ್ಯಮಂತ್ರಿಗಳು ಸ್ಟೇಟ್ಮೆಂಟ್ ಮಾಡಿದ್ಮೇಲೆ ನಾನು ಒಂದು ಸ್ಟೇಟ್ಮೆಂಟ್ ಮಾಡಬೇಕು ಅಂತ ಇದ್ದೆ. ಆದ್ದರಿಂದ ಮುಖ್ಯಮಂತ್ರಿಗಳು ಸ್ಟೇಟ್ಮೆಂಟ್ ಮಾಡದೇ ಇರೋದ್ರಿಂದ ನಿಮ್ಮಲ್ಲೂ ಕೂಡ ಕುತೂಹಲ ಇರಬಾರ್ದು, ನಾನೇನು ಹೇಳಬಹುದಾಗಿದೆ ಅಂತಕ್ಕಂಥದ್ದನ್ನು ಈಗಲೇ ಹೇಳೋಣ ಅಂತೇಳಿ ನಿಮ್ಮ ಮುಂದೆ ಬಂದು ನಿಂತಿದ್ದೇನೆ. ನಾಳೆ ನಾನೇನು ಸ್ಟೇಟ್ಮೆಂಟ್ ಮಾಡುವಂಥ ಅಗತ್ಯತೆ ಇಲ್ಲ. ಮುಖ್ಯಮಂತ್ರಿಗಳು ಈಗಾಗಲೇ ಗವರ್ನರ್ ಆಫೀಸಿಂದ ಬಂದಿರತಕ್ಕಂಥ ಏನು ಕಮ್ಯುನಿಕೇಷನ್ ಏನಿದೆ ನಿಮ್ಮ ಗಮನದಲ್ಲೂ ಇದೆ ಅಂತ ಹೇಳಿ ನಾನು ಅಂದ್ಕೊಂಡಿದ್ದೇನೆ. ಅದರಲ್ಲಿ ಡ್ರಾಪ್ಡ್ ಅಂತ ಏನು ಬಂದಿದೆ ಅಂತಕ್ಕಂಥದ್ರ ಬಗ್ಗೆ ನಿಮ್ಮ ಕುತೂಹಲ ಇರಬಹುದು. ಡ್ರಾಪ್ ಮಾಡಬೇಕು ಅಂತಕ್ಕಂಥದ್ದು ಹೈಕಮಾಂಡ್ನ ನಿರ್ಧಾರ. ನಿರ್ಧಾರದಂತೆ ಮುಖ್ಯಮಂತ್ರಿಗಳು ಪತ್ರವನ್ನು ಗವರ್ನರ್ ಅವರಿಗೆ ಕಳಿಸಿರ್ತಾರೆ. ಆ ಪತ್ರದ ಆಧಾರದ ಮೇಲೆ ಗವರ್ನರ್ ಅವರು ಕೂಡ ಮಾಡಿರ್ತಾರೆ. ಇದು ನಮ್ಮ ಪಕ್ಷದ ತೀರ್ಮಾನ. ಇದು ಈ ಪಕ್ಷದ ತೀರ್ಮಾನ ಇರೋದ್ರಿಂದ ಇದನ್ನು ನಾವು ಪಕ್ಷದ ಹೈಕಮಾಂಡ್ನ ಯಾರೂ ಪ್ರಶ್ನೆ ಮಾಡತಕ್ಕಂಥದ್ದು ಸಾಧು ಅಲ್ಲ ಈ ಈ ಸಂದರ್ಭದಲ್ಲಿ. ಅದಕ್ಕೋಸ್ಕರ ನಾವು ಅವರಿಗೆ ಯಾವುದೇ ರೀತಿಯ ಮುಜುಗರ ಹೈಕಮಾಂಡ್ಗೆ ಆಗಬಾರ್ದು ಅಂತಕ್ಕಂಥ ದೃಷ್ಟಿಯಿಂದ ಯಾವುದೇ ವಿವರಗಳನ್ನ ಕೂಡ ನಾನು ಹೇಳಲಿಕ್ಕೆ ಹೋಗೋದಿಲ್ಲ. ಈ ಒಂದು ರಾಜೀನಾಮೆ ಅಥವಾ ವಜಾ ಮಾಡಿರ್ತಕ್ಕಂಥದ್ದು ಅಥವಾ ಕೈ ಬಿಟ್ಟಿರ್ತಕ್ಕಂಥದ್ದು ಯಾವುದೇ ಪದ ನೀವು ಬಳಕ ಹೇಳಿದ್ರೂ ಕೂಡ, ಆದರೆ ಇದ್ರ ಹಿಂದೆ ಒಂದು ದೊಡ್ಡ ಷಡ್ಯಂತ್ರ, ಪಿತೂರಿ ಎಲ್ಲ ಇದೆ. ಈ ಪಿತೂರಿ ಷಡ್ಯಂತ್ರ ಯಾರು ಮಾಡಿದ್ದಾರೆ, ಏನು ಮಾಡಿದ್ದಾರೆ, ಏನೇನು ನಡೆದಿದೆ, ಎಲ್ಲೆಲ್ಲಿ ಯಾವ್ಯಾವ ಮುಖಂಡರುಗಳ ಜೊತೆ ಏನೇನು ನಡೆದಿದ್ದಾವೆ ಅವೆಲ್ಲವನ್ನು ಕೂಡ ಕಾಲ ಬಂದಾಗ ನಾನು ತಿಳಿಸ್ತೇನೆ. Rahul Gandhi ಅವರಿಗೆ, ನಮ್ಮ ಅಧ್ಯಕ್ಷರಿಗೆ ಮತ್ತು ವೇಣುಗೋಪಾಲ್ ಅವರಿಗೆ ನಾನು ಏನೆಲ್ಲ ಅವರಲ್ಲಿ ಒಂದು ತಪ್ಪು ಗ್ರಹಿಕೆ ಆಗಿದೆ ಅಂತಕ್ಕಂಥದ್ದು ನನಗೆ ಮಾಹಿತಿ ಇದೆ. ಆ ತಪ್ಪು ಗ್ರಹಿಕೆಯನ್ನು ನಿವಾರಣೆ ಮಾಡಲಿಕ್ಕೆ ನಾನು ಅವ್ರನ್ನೆಲ್ಲರೂ ಕೂಡ ಭೇಟಿ ಮಾಡಲಿಕ್ಕೆ ದೆಹಲಿಗೆ ಹೋಗ್ತೇನೆ. ಇನ್ನು ನಮ್ಮ ಎಲ್ಲ ಹಿರಿಯ ಸಚಿವರುಗಳು, ಶಾಸಕರು ಕೂಡ ಕೂಡ ಹೋಗ್ತೀವಿ. ಅವ್ರಿಗೇನು ತಪ್ಪು ಗ್ರಹಿಕೆ ಆಗಿದೆ, ಆ ತಪ್ಪು ಗ್ರಹಿಕೆಯನ್ನು ನಿವಾರಿಸ್ತಕ್ಕಂಥ ಪ್ರಯತ್ನವನ್ನು ನಾವು ಮಾಡ್ತೇವೆ. ನಾವು ಎಲ್ಲೇ ಏನೇ ಮಾತಾಡಿದ್ರು ಅಂತಿಮವಾಗಿ ನಾವು ಪಕ್ಷದ ಹೈಕಮಾಂಡ್ಗೆ ಬದ್ಧ ಇರ್ತಕ್ಕಂಥವ್ರು. Rahul Gandhi ಈ ದೇಶದ ನಾಯಕರಿದ್ದಾರೆ. ಅವರು ಏನು ಈ ದೇಶದ ಈಗ ಮತಗಳ್ಳತನದ ಬಗ್ಗೆ ಅವರೇನು ಅಭಿಯಾನವನ್ನು ಇಡೀ ದೇಶದಲ್ಲಿ ಮಾಡ್ತಾ ಇದ್ದಾರೆ, ಅದಕ್ಕೆ ನಮ್ಮೆಲ್ಲರದು ಬೆಂಬಲ ಇದ್ದೇ ಇದೆ ಮತ್ತು ಅವರ ಮಾರ್ಗದರ್ಶನದಂತೆ ನಾವು ಮುಂದೆನೂ ಕೂಡ ಕೆಲಸ ಮಾಡ್ತೇವೆ.
ಈಗ ಎಸ್ ಟಿ ಸಚಿವರು ನೋಡಿ ಒಬ್ಬರೇ ಒಬ್ರು ಇರೋದು. ಕಳೆದ ಬಾರಿ ಬಿಜೆಪಿ ಅವ್ರಿಗೆ ಸಪೋರ್ಟ್ ಅಷ್ಟಾಗಿ ಸಿಕ್ಕಿರಲಿಲ್ಲ. ಕಳೆದ ಚುನಾವಣೆಯಲ್ಲಿ ಎಸ್ ಟಿ ಸಮುದಾಯ ಕಾಂಗ್ರೆಸ್ನತ್ತ ವಾಲಿತ್ತು. ಏನು ಎಸ್ ಟಿ ಸಮುದಾಯ ಬಿಜೆಪಿ ವಿರುದ್ಧ ಮುನಿಸ್ಕೊಂಡು ಕಾಂಗ್ರೆಸ್ನತ್ತ ವಾಲಿತ್ತು. ಅದರ ಪರಿಣಾಮ ಕಾಂಗ್ರೆಸ್ ಪೂರ್ಣ ಮೇಲುಗೈ ಸಾಧಿಸಿತ್ತು ಮೀಸಲು ಕ್ಷೇತ್ರಗಳಲ್ಲಿ. ಹಾಗಾಗಿ ನಾಗೇಂದ್ರ ಅವ್ರಿಗೆ ಮಿನಿಸ್ಟರ್ಗಿರಿ ಸಿಕ್ಕಿತ್ತು, ರಾಜಣ್ಣ ಅವ್ರಿಗೆ ಮತ್ತು ಸತೀಶ್ ಜಾರಕಿಹೊಳಿ ಅವ್ರಿಗೆ. ಈಗ ಇಬ್ಬರೂ ರಾಜೀನಾಮೆ, ನಾಗೇಂದ್ರ ಅವರು ಅದೇ ಸಮುದಾಯದವರು, ರಾಜೇನ್ ರಾಜಣ್ಣ ಅವರು ಅದೇ ಸಮುದಾಯದವರು, ಇಬ್ಬರು ರಾಜೀನಾಮೆ ಆಗಿದೆ. ಸೊ ಒಂದೇ ಸಮುದಾಯ ಟಾರ್ಗೆಟ್ ಆಗಿದೆ ಅಂತ ಬಿಜೆಪಿ ಬೇರೆ ಮುಗಿಬೀಳ್ತಿದೆ, ಈ ಸಮುದಾಯದವ್ರನ್ನ ಟಾರ್ಗೆಟ್ ಮಾಡ್ಲಾಗ್ತದೆ ಅಂತ. ಮತ್ತೊಂದು ಕಡೆ ಈಗ ಒಬ್ಬರೇ ಒಬ್ರು ಮಿನಿಸ್ಟರ್ ಉಳ್ಕೊಂಡಿದ್ದು, ಆ ಸಮುದಾಯವನ್ನ ಬಿಟ್ಟು ಕೊಡದಂತೆ ಕಾಂಗ್ರೆಸ್ ಹೈಕಮಾಂಡ್ ಅದೇ ಸಮುದಾಯದ ಬೇರೆಯವ್ರಿಗೆ ಅವಕಾಶ ಮಾಡಿಕೊಡುತ್ತಾ, ಯಾರಿಗೆ ಏನೇನು ಹಂಚಿಕೆ ಆಗತ್ತೆ ಅನ್ನೋದನ್ನ ಕಾದ್ ನೋಡ್ಬೇಕು. ಈಗ ಡಿ ಕೆ ಶಿವಕುಮಾರ್ ಅವರು ಬಹಳ ಬೇಸರ ಆಗಿದೆ ನನಗೂನು, ಇಪ್ಪತ್ತೈದು ವರ್ಷದಿಂದ ಒಟ್ಟಿಗೆ ಬಂದವರು, ಏನೋ ಗೊತ್ತಿಲ್ಲ ಮುಖ್ಯಮಂತ್ರಿಗಳಿಗೆ ಹೈಕಮಾಂಡ್ಗೆ ಗೊತ್ತಿರುತ್ತೆ ಅನ್ನೋ ರೀತಿಯಲ್ಲಿ ಎಲ್ಲರೂ ಮಾತಾಡ್ತಿದ್ದಾರೆ. ನಮ್ಮ ತನಕ ಇದು ಬಂದಿಲ್ಲ. ಆ ಅಂದ್ರೆ ಕಾರಣ ಕೆಲವು ಮಾತುಕತೆ ಹೊರಗಡೆ ಕೇಳ್ತಾ ಇದ್ದೀವಿ, ಬಟ್ ಅಸಲಿ ಕಾರಣ ಏನು ಅನ್ನೋದು ನಮ್ಮ ತನಕ ಬಂದಿಲ್ಲ ಅನ್ನೋ ಥರನೇ ಎಲ್ಲ ಬೇರೆ ಮಿನಿಸ್ಟರ್ಗಳೆಲ್ಲ ಜಾರ್ಕೊಳ್ತಿದ್ದಾರೆ. ಇದ್ರ ಬಗ್ಗೆ ಯಾರೂ ಮಾತಾಡದಂತೆ ಕಟ್ಟುನಿಟ್ಟಿನ ಆಜ್ಞೆ ಆಗಿರೋದ್ರಿಂದ. ಸೊ ರಾಜಣ್ಣವರು ನೋಡಿ ಈಗ ಮೀಟಿಂಗ್ಗಳಾಗ್ತಿದ್ದು ಜಿಲ್ಲೆಯಲ್ಲಿ ಕೆಲವರೆಲ್ಲ ರಾಜೀನಾಮೆ ಕೊಡ್ತಿದ್ದಾರೆ. ಸಚಿವ ಸ್ಥಾನಕ್ಕೆ ರಾಜೀನಾಮೆ ಬೆನ್ನಲ್ಲೇ ಮಧುಗಿರಿ ಪುರಸಭೆ ಸದಸ್ಯತ್ವಕ್ಕೆ ರಾಜೀನಾಮೆ ಕೊಟ್ಟಿದ್ದಾರೆ ಒಬ್ಬರು ಸದಸ್ಯೆ. ಹತ್ತನೇ ವಾರ್ಡ್ನ ಗಿರಿಜಾ ಮಂಜುನಾಥ್ ಅವರು ರಾಜೀನಾಮೆ ಸಲ್ಲಿಕೆ ಮಾಡಿದ್ದಾರೆ. ಇನ್ನು ಹೈ ವೋಲ್ಟೇಜ್ ಸಭೆ ಇವತ್ತು ಹದಿನೈದು ಕಾಂಗ್ರೆಸ್ ಸದಸ್ಯರು, ಮಧುಗಿರಿಯ ಪುರಸಭೆಯ ಎಲ್ಲ ಹದಿನೈದು ಕಾಂಗ್ರೆಸ್ ಸದಸ್ಯರು, ಮೂ ಮೂವರು ಪಕ್ಷೇತರ ಸದಸ್ಯರೆಲ್ಲ ಸಭೆ ಸೇರಿದ್ದಾರೆ. ಮಧುಗಿರಿ ಪಟ್ಟಣದ ಎಂ ಎನ್ ಕೆ ಕಲ್ಯಾಣ ಮಂಟಪದಲ್ಲಿ ಪೂರ್ವಭಾವಿ ಸಭೆ ಇದೆ. ಪ್ರತಿಭಟನೆ, ಜೋರು ಪ್ರತಿಭಟನೆ ಮಾಡೋದಿಕ್ಕೆ, ಸೆಡ್ ಹೊಡೆಯೋದಕ್ಕೆ ಪಕ್ಷದಿಂದ ಈ ರೀತಿ ಉಚ್ಚಾಟಿಸ್ತಾ ಬಂದ್ರೆ ಪಕ್ಷ ಎಲ್ಲಿ ಉಳಿಯತ್ತೆ ಅಂತ ಕೇಳ್ತಿದ್ದಾರೆ ಅಲ್ಲಿ ಅಭಿಮಾನಿಗಳು. ರಾಜಣ್ಣ ಅಭಿಮಾನಿಗಳು ರೊಚ್ಚಿಗೆದ್ದಿದ್ದಾರೆ. ಹಾಗಾದ್ರೆ ಸತ್ಯ ಹೇಳಿದ ತಪ್ಪ ಅವರು, ನಾವೇನ್ ತಪ್ಪು ಮಾಡಿದೀವಿ, ಯಾಕೆ ಈ ಶಿಕ್ಷೆ ಅಂತ ಈಗ ಪ್ರತಿಭಟನೆ ಶುರುವಾಗ್ತಾ ಇದೆ. ಮತ್ತು ಅದಕ್ಕೆ ಪೂರ್ವಭಾವಿ ಮೀಟಿಂಗ್ಗಳು ಇವತ್ತು ಆಗ್ತಿದ್ದು ರಾಜಣ್ಣವರ ಪರ.
ನ್ಯಾಯ ಕೇಳೋದಿಕ್ಕೆ ಈಗ ಅವರ ಬಳಗ ಬೆಂಬಲಿಗರೆಲ್ಲ ಅಖಾಡಕ್ಕೆ ಧುಮುಕ್ತಾ ಇರೋದು. ಸಿದ್ದರಾಮಯ್ಯನವರು ಬಹಳ ಭಾರವಾದ ಮನಸ್ಸಿಂದ ಈ ಪ್ರಕ್ರಿಯೆ ಮಾಡಲೇಬೇಕಾಗಿ ಬಂತು. ತೆಲಂಗಾಣ ಸಿ ಎಂ Revanth reddy ಅವರು Rahul Gandhi ಅವರ ಮಾತನ್ನ ಪಾಲಿಸದೇ ಇದ್ರೆ ಅವರ ರಾಜಕೀಯವೇ ಅಂತ್ಯವಾಗುತ್ತೆ ಅನ್ನುವಂಥ ಸ್ಟೇಟ್ಮೆಂಟ್ ಕೊಟ್ಟಿದ್ದು ಅದು ಒಂಥರ ಕಾಂಟ್ರವರ್ಸಿ ಆಗಿ ಎಚ್ಚರಿಕೆ ಅಷ್ಟಕ್ಕೆ ಮುಗಿದಿತ್ತು. ಯಾಕಂದ್ರೆ ಅವರು ಸಿ ಎಂ, ಅದು ಬೇರೆ ರೀತಿ ಸಂದೇಶ ರವಾನೆ ಆಗುತ್ತೆ ಅಂತ ದೊಡ್ಡ ಆಕ್ಷನ್ಗೆ ಮುಂದಾಗಿರಲಿಲ್ಲ. ಅಲ್ಲಿ ಕಠಿಣವಾದ ಸಂದೇಶ ರವಾನಿಸಿದ್ರು. ಇಲ್ಲಿ ರಾಜಣ್ಣವರ ತಲೆದಂಡ ಆಯ್ತು. ಸೊ ಹೈಕಮಾಂಡ್ ಒಂದಂತೂ ಕ್ಲಿಯರ್ ಮಾಡ್ತಿದೆ, ಹೈಕಮಾಂಡ್ ವಿರುದ್ಧ, Rahul Gandhi ಅವರ ವಿರುದ್ಧ ಏನಾದ್ರೂ ಮಾತಾಡಿ ಅರಗಿಸ್ಕೊಂಡು ಹೋಗಬಹುದು ಅಂತ ಅಂದ್ಕೊಂಡಿದ್ರೆ ಅದು ಸಾಧ್ಯವೇ ಇಲ್ಲ, ನೆನಪಿರಲಿ ಅನ್ನೋದನ್ನ ಈಗ ಬಿಜೆಪಿ ಕೂಡ ಭಯಂಕರ ಸಿಂಪತಿ ತೋರಿಸ್ತಿದ್ರು ರಾಜಣ್ಣವ್ರ ಮೇಲೆ. ಎಸ್ ಟಿ ನಾಯಕ ಒಬ್ರು ಸಹಕಾರಿ ಧೋರಣೆಯನ್ನ ಕೆಳಗಿಳಿಸಲಾಗಿದೆ, ಸತ್ಯ ಹೇಳೋರ್ಗೆ ಕಾಲ ಇಲ್ಲ ಅಂತೆಲ್ಲ ರಾಜಣ್ಣನವರ ಪರ ಬ್ಯಾಟ್ ಬೀಸಿದ್ದೇ ಬೀಸಿದ್ದು. ನೋಡಬೇಕು, ಇದು ರಾಜಕೀಯ ಲೆಕ್ಕಾಚಾರಗಳಲ್ಲಿ ಮಾಡ್ತಿರೋದು ಸಹಜವಾಗಿ ಗೊತ್ತಾಗುತ್ತೆ. ಬಟ್ ರಾಜಣ್ಣನವರ ಮುಂದಿನ ನಡೆ ಈಗ ಕುತೂಹಲ. ಮಾಹಿತಿ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.